ನಿನ್ನೆ ಲೈವ್ ಸೆಷನ್ ಏನಿತ್ತು ಆ ಸಂದರ್ಭದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ತಂತ್ರ ಮಂತ್ರ ಮಾಟ ಮಂತ್ರ ಇತ್ಯಾದಿ ಏನ್ ಮಾಡಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಇಲ್ವೇ, ನಿರಂತರವಾಗಿ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೇವೆ, ಅದಕ್ಕೆ ಪರಿಹಾರವನ್ನ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರು. ಇದೆಲ್ಲ ಸಮಸ್ತ ಯಾರು ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಂದ ನರಳ್ತಾ ಇದ್ದೀರಾ, ಜೊತೆಗೆ ಈ ಒಂದು ಕಷ್ಟದಾಯಕ ಜೀವನದಲ್ಲಿ ಪರಿಹಾರ ಸಿಗದೆ ಬವಣೆಯಲ್ಲಿದ್ದೀರಾ, ಅಂತಹ ಸಂದರ್ಭದಲ್ಲಿ ಇದೊಂದು ಪರಿಹಾರಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನ ಉಳ್ಳಂತಹ ವಿಡಿಯೋ ಆಗಿದೆ. ಅವಶ್ಯವಾಗಿ ವೀಕ್ಷಿಸಿ, ಅನ್ಯರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ವರ್ಗಾಯಿಸಿ. ಜೊತೆಗೆ ವಿಡಿಯೋದ ವಿಷಯದಲ್ಲಿ ಪ್ರಾರಂಭವನ್ನು ಮಾಡೋಣ. ತಲೆ ತಲೆಮಾರಿನಿಂದ ಬಂದಂತಹ ಮಾಟಮಂತ್ರ ಸಮಸ್ಯೆ ಏನಿದೆ, ಆ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಳ್ಳಬಹುದೇ? It means ನಿಶ್ಶೇಷಗೊಳಿಸಬಹುದೇ? ಅಂದ್ರೆ ಅದರ ಪರಿಸಮಾಪ್ತಿ ಏನು, ತಲೆ ತಲೆಮಾರಿನಿಂದ ಬಂದಂತಹ ದುಷ್ಟ ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದೇನಿದೆ, ಕುಟಿಲ ಮಾರ್ಗದ ಕಾರ್ಯಗಳೇನಿದೆ, ಅದನ್ನ ನಿಶ್ಶೇಷಗೊಳಿಸಬಹುದ, ಪರಿಸಮಾಪ್ತಿಗೊಳಿಸಬಹುದೇ? ಅಂದ್ರೆ ಬುಡ ಸಮೇತ ನಿಶ್ಶೇಷಗೊಳಿಸಬಹುದೇ? ಹೌದು, ಅದು ಹೇಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಥಮವಾಗಿ ಯಾವುದೇ ತಾಂತ್ರಿಕ ಕಾರ್ಯಗಳು ಜರುಗಿದಂತಹ ಪಕ್ಷದಲ್ಲಿ ಭೂಮಂಡಲದಲ್ಲೇ ಜರುಗ್ತಾವೆ, ಮನುಷ್ಯ ದೇಹದೊಂದಿಗೆ ಆಗ್ತವೆ. ಮನುಷ್ಯ ದೇಹವನ್ನ ನಿಯಂತ್ರಿಸಲು, ಆ ದೇಹದೊಳಗೆ ಇರ್ತಕ್ಕಂತಹ ಜೀವಾತ್ಮವನ್ನ ನಿಯಂತ್ರಿಸಲು ಮಾಡ್ತಕ್ಕಂಥ ಕಾರ್ಯವೇ ಆಗಿದೆ. ನಾನು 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 ಮುಂದು ತಾನು ಮುಂದು ಎನ್ನುವ ಕಾರಣಕ್ಕೆ ಈ ತಾಂತ್ರಿಕ ಕಾರ್ಯಗಳು ಜರುಗುತ್ತವೆ. ಅದನ್ನು ಬಿಟ್ಟರೆ ಬೇರೆ ಇನ್ಯಾವ ಉದ್ದೇಶವೂ ಕೂಡ ಇಲ್ಲ. ಒಬ್ಬ ಮನುಷ್ಯನನ್ನ ತಡಿಬೇಕು ಅಂದ್ರೂ ಕೂಡ ಅದರಲ್ಲಿ ಸ್ವಾರ್ಥ ನಾನು ಎಂಬತಕ್ಕಂಥದ್ದಿದೆ. ಒಬ್ಬ ಮನುಷ್ಯನನ್ನ ಹಾಳು ಮಾಡ್ಬೇಕು ಅಂದ್ರೂ ಕೂಡ ಸ್ವಾರ್ಥ ನಾನು ಎಂಬತಕ್ಕಂಥದ್ದಿದೆ. ಹಾಗೆಯೇ ನಾನು ಮಾತ್ರ ಪ್ರಗತಿಯನ್ನು ಹೊಂದಬೇಕು, ಆ ಮನುಷ್ಯ ಅಥವಾ ಕುಟುಂಬ ಹೊಂದಬಾರ್ದು ಅನ್ನೋದಿದ್ರು ಕೂಡ ಸ್ವಾರ್ಥ ನಾನು ಎಂಬತಕ್ಕಂಥದ್ದಿದೆ. ಪ್ರತಿ ವಿಧದಲ್ಲೂ ತಾಂತ್ರಿಕ ಕಾರ್ಯದ ಹಿಂದೆ ಒಬ್ಬ ಮನುಷ್ಯನಿಗೆ ಮರಣವನ್ನ, ಒಂದು ಕುಟುಂಬಕ್ಕೆ ಮರಣವನ್ನ ಉಂಟು ಮಾಡುವುದಾಗ್ಲಿ, ಅವರನ್ನ ಆರ್ಥಿಕವಾಗಿ ನಷ್ಟಗೊಳಿಸ್ತಕ್ಕಂಥದ್ದಾಗ್ಲಿ, ಬೇರೆ ಅನ್ಯ ವಿಜ ವಿಧಾನಗಳೇ ಬೇಕಾದಷ್ಟಿದೆ. ಶಿಕ್ಷಣವನ್ನ ಹಾಳು ಮಾಡಿ, ವಿದ್ಯಾಭ್ಯಾಸವನ್ನ ಹಾಳು ಮಾಡ್ತಕ್ಕಂಥದ್ದು, ಸಂತಾನವನ್ನ ಹಾಳು ಮಾಡ್ತಕ್ಕಂಥದ್ದು, ಕುಟುಂಬದ ಮರ್ಯಾದೆ ಪ್ರತಿಷ್ಠೆ ಕೀರ್ತಿಯನ್ನ ಹಾಳು ಮಾಡ್ತಕ್ಕಂಥದ್ದು, ಆ ಕುಟುಂಬದ ಒಂದು ಮುಂದುವರೆದಂತಹ ಪೀಳಿಗೆಗಳೇನಿರುತ್ತೆ ಆ ಪೀಳಿಗೆಗಳನ್ನ ತಡೆಗಟ್ಟತಕ್ಕಂಥದ್ದು, ಆರ್ಥಿಕ ಸಮಸ್ಯೆಗಳನ್ನ ಉಂಟು ಮಾಡ್ತಕ್ಕಂಥ ಅಥವಾ ಆ ಪ್ರಗತಿಯನ್ನ ಕಾಣದಂತೆ ತಡಿತಕ್ಕಂಥದ್ದು, ಆ ಮದುವೆ ಆಗದಂತೆ ತಡಿತಕ್ಕಂಥದ್ದು, ಅಥವಾ ಸ್ಥಾನಮಾನಗಳಿಗೆ ಹೋಗದಂತೆ ತಡಿತಕ್ಕಂಥದ್ದು, ಕೀರ್ತಿ ಪ್ರತಿಷ್ಠೆ ಇತ್ಯಾದಿ ಅದನ್ನ ತಡಿತಕ್ಕಂಥ ವಿಧಾನದಲ್ಲಿ ಏನಾಗುತ್ತೆ, ತಾಂತ್ರಿಕ ಕಾರ್ಯಗಳು ಜರುಗ್ತವೆ. ಇದರಲ್ಲಿ ಬೇರೆ ಏನಿಲ್ಲ, ಸ್ವಾರ್ಥ ನಾನು ಎಂಬತಕ್ಕಂಥದ್ದು. ಹಾಗಾಗಿ ನಿಮಗೆ ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂತಹ ಮೂಲ ಉದ್ದೇಶ ತಾಂತ್ರಿಕತೆ ನಡೆಯಲು ಏನು ಅಂತ ನಿಮ್ಗೆ ಗೊತ್ತಾಗಿದೆ. ಹಾಗಾಗಿ ಜನ್ಮ ಜನ್ಮದಿಂದ ದೇಹಗಳಲ್ಲಿ ಇರ್ತಕ್ಕಂಥ ಜೀವಾತ್ಮಗಳೇ ದೇಹವನ್ನು ಹೊಂದಿರತಕ್ಕಂಥ ಅನ್ಯ ಜೀವಾತ್ಮದೊಂದಿಗೆ ಸೇರ್ಕೊಂಡು ತಾಂತ್ರಿಕ ಕಾರ್ಯವನ್ನ ಮಾಡಿರ್ತಕ್ಕಂಥದ್ದು ಹೌದು. ಹಾಗಿದ್ದಾಗೆ ತಲೆತಲಾಂತರದಿಂದ ಮುಂದುವರೆದುಕೊಂಡು ಬಂದಿರುತ್ತೆ. ಇಲ್ಲಿ ನಿಮ್ಗೆ ಉದ್ದೇಶ ಎಂಬತಕ್ಕಂಥದ್ದು ಗೊತ್ತಾಯ್ತು. ಈಗ ನಾನು ಎಂಬತಕ್ಕಂಥದ್ದೇನಿದೆ, ಸ್ವಾರ್ಥ ಎಂಬತಕ್ಕಂಥದ್ದೇನಿದೆ, ಅದ ಆ ಒಂದು ಸ್ವಾರ್ಥವನ್ನ ಮತ್ತು ನಾನು ಎಂಬತಕ್ಕಂಥದ್ದನ್ನ ನಿಶೇಷಗೊಳಿಸ್ತಕ್ಕಂಥದ್ದೇ ಇದಕ್ಕೆ ಪರಿಹಾರ. ಹಾಗಾದ್ರೆ ಯಾವ್ಯಾವ ವಿಧಾನದಿಂದ ಇದನ್ನ ನಿಶೇಷಗೊಳಿಸಬಹುದು? ಹಾಗಾದ್ರೆ ಇದನ್ನ ನಿಶೇಷಗೊಳಿಸ್ಲಿಕ್ಕೆ ಇರ್ತಕ್ಕಂಥ ಮಾಧ್ಯಮಗಳೇನು ಯಾವುದು? ಮಾಧ್ಯಮಗಳು ಅಂದ್ರೆ ಆ ರೀತಿಯಾಗಿ ಯಾವ ರೀತಿಯಾದಂಥ ಕಾರ್ಯಾವಳಿಗಳನ್ನ ಮಾಡ್ಬೇಕು? ಈಗ ತಲೆತಲಾಂತರದಿಂದ ಬಂದಿರತಕ್ಕಂತಹ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳು ಅಂದ್ರೆ ಅದಷ್ಟು ಸುಲಭವಾಗಿರುವುದಿಲ್ಲ. ಬೇರು ಸಹಿತ ನಿಮ್ಮ ಜೀವನಾದ್ಯಂತ ಅಷ್ಟೇ ಯಾಕೆ, ನೀವು ಕೃಷಿಯನ್ನ ಮಾಡ್ತಾ ಇದ್ರೆ ಆ ಜಮೀನು ಕೂಡ ತಾಂತ್ರಿಕ ಕಾರ್ಯಗಳಿಂದ ಕಲುಷಿತವಾಗಿರುತ್ತೆ. ಅಂದ್ರೆ ಆತ್ಮದ ಹಾವಳಿಯ ನೆಲೆಯಾಗಿರುತ್ತದೆ. ನೀವಲ್ಲಿ ಸತ್ತೋಗಿರ್ತಕ್ಕಂಥವ್ರನ್ನ ಹೂಳ್ತಕ್ಕಂಥದ್ದು ಬೇಕಾಗಿಲ್ಲ, ಮತ್ತೆ ಅವರಿಗೆ ಸಮಾಧಿ ಮಾಡ್ತಕ್ಕಂಥದ್ದು ಅವಶ್ಯವಾಗಿ ಬೇಕಾಗೇ ಇಲ್ಲ. ಆದ್ರೆ ಜನ್ಮ ಜನ್ಮಾಂತರದಿಂದ ಅಥವಾ ತಲೆ ತಲೆಮಾರಿನಿಂದ ತಾಂತ್ರಿಕ ಕ್ರಿಯೆ ಜರುಗ್ತಾ ಇದ್ರೆ ಇವ್ರ ಮನೆಗೆ ಬೆಳೆ ಆಗ್ಬಾರ್ದು, ಅಥವಾ ಈ ಮನುಷ್ಯ ಅಲ್ಲಿ ಬರ್ತಾನೆ ಅದನ್ನ ತುಣಿತಾನೆ ಅಂತ ಅಂದ್ರೆ ಅವ್ನ ಮನೆ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ, ಜಮೀನ್ ಹತ್ರ ಹೂಳೋಣ. ಹೀಗೆ ಎಷ್ಟು ವರ್ಷಗಳಿಂದ ಪ್ರಯತ್ನವನ್ನ ಪಟ್ಟಿರ್ಬೋದು ತಲೆ ತಲೆಮಾರಿನಿಂದ. ಹಾಗಾಗಿ ನಿಮ್ಗೆ ಇರ್ತಕ್ಕಂಥ ಪ್ರಾಪರ್ಟಿ ಆಗಿರ್ಬೋದು, ವ್ಯವಹಾರ ಸ್ಥಾನಗಳಾಗಿರ್ಬೋದು, ಕೃಷಿಯ ಕ್ಷೇತ್ರಗಳಾಗಿರಬಹುದು, ನಿಮ್ಗೆ ಇರ್ತಕ್ಕಂಥ ಜಮೀನಾಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಎಸ್ಟೇಟ್ಗಳೇ ಆಗಿರಬಹುದು, ಯಾವುದಿದ್ದಂತಹ ಪಕ್ಷದಲ್ಲಿ ಆತ್ಮದ ಹಾವಳಿ ಇರುತ್ತೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ನೀವೇನೋ ಹೇಳಿದಂತೆ ಕೃಷಿ ಜಮೀನಾದಂತಹ ಪಕ್ಷದಲ್ಲಿ ನಮ್ಗೆ ಜಾಸ್ತಿ ಇಲ್ಲ, ಒಂದ್ ಎಕರೆ ಇದೆ, ಐದ್ ಎಕರೆ ಇದೆ, ಮಹಾ ಹತ್ತು ಎಕರೆ ಇದೆ ಅನ್ಕೊಳ್ಳಿ. ಈಗ ಅದಕ್ಕಿಂತ ಜಾಸ್ತಿ ಇದ್ದರೆ ನೀವು ಕೇಳಿದ್ದೀರ, ದೊಡ್ಡ ದೊಡ್ಡ ಗಡಿಯನ್ನ ಕಾಯುವುದಕ್ಕೂ ಕೂಡ ಹಿಂದಿನ ಕಾಲಕ್ಕೆ ತಗೊಳ್ಳಿ ಕ್ಷೇತ್ರಪಾಲಕ ಎಂದು ನಿಯೋಜಿಸಲಾಗ್ತಾ ಇತ್ತು. ಈಗಲೂ ಕೂಡ ದೊಡ್ಡ ದೊಡ್ಡ ಕೋಟೆಗಳನ್ನ ನಾವು ಐತಿಹಾಸಿಕದಲ್ಲಿ ನಮ್ಮ ರಾಜ ಮಹಾರಾಜರ ಕಾಲದಲ್ಲಿ ಮುಂಬಾಗಿಲಿನ ಕೋಟೆಯನ್ನ ಕಾಯಲು ಎರಡು ಜನ ಸೇವಕರು, ಎರಡು ಜನರು ನಾಯಕರು ಆ ಸ್ಥಳಕ್ಕೆ. ಯಾಕೆ? ರಕ್ಷಣಾ ಕಾರ್ಯಕ್ಕೋಸ್ಕರ. ದೊಡ್ಡ ಕೋಟೆಗೆ ದ್ವಾರಪಾಲಕ್ಕೆ ಎರಡು ಜನ ಶಿಸ್ತಿನ ಸಿಪಾಯಿಗಳು. ಹಾಗಾದ್ರೆ ಕೋಟೆ ಎಲ್ಲಾನು ಕೂಡ ಅವ್ರು ಕಾಯ್ತಾರಾ ಅಲ್ವಾ? ಈ ಪ್ರಶ್ನೆ ಬರುತ್ತೆ. ನಂತರದಲ್ಲಿ ಗಮನಿಸಿ, ಎಷ್ಟೇ ಜಮೀನು ಇದ್ದಂತಹ ಪಕ್ಷದಲ್ಲೂ ಈಗ ನಮ್ಮ ಕರ್ನಾಟಕ ಇದೆ, ಬೇರೆ ರಾಜ್ಯಗಳಿದ್ದಾವೆ, ವ್ಯಾಪ್ತಿಗಳು ಎಂಬತಕ್ಕಂಥದ್ದು ವಿಸ್ತಾರವಾಗಿದೆ. ಆದ್ರೆ ಅದಕ್ಕೆ ಮುಖ್ಯಮಂತ್ರಿ ಒಬ್ಬರೇ.
ನಿಯಂತ್ರಣ ಅಧಿಕಾರ ಎಂಬತಕ್ಕಂಥದ್ದು ಹೇಗಿರುತ್ತೆ, ಹಾಗೆಯೇ ಜಮೀನು ನೂರಾರು ಎಕರೆ ಸಾವಿರಾರು ವಿಸ್ತೀರ್ಣ ಇದ್ದಂತಹ ಪಕ್ಷದಲ್ಲಿ ತಾಂತ್ರಿಕ ಕಾರ್ಯವನ್ನ ಮಾಡದೆ ಆತ್ಮ ನಿಯೋಜನೆ ಅಂತದ್ದು ಮಾಡಿದ್ರೆ ಒಂದು ಆತ್ಮ ಇದ್ದಂಥ ಪಕ್ಷದಲ್ಲಿ ಅದರ ಸೈನ್ಯ ಬಲು ದೊಡ್ಡದಿರುತ್ತೆ. ಇದು ನನ್ನ ಕ್ಷೇತ್ರ, ನೀವಿಲ್ಲಿ ವಾಸ ಮಾಡ್ಬೋದು, ಇದು ನನ್ನ ಕ್ಷೇತ್ರ, ಈ ಒಂದು ಜಾಗವನ್ನು ಬಳಸ್ಬೋದು. ಈ ತರದ ನಿರ್ದೇಶನವನ್ನ ಕೊಟ್ರೆ ಯಾವ ಆತ್ಮ ಅದೇ ಆ ಜಾಗಕ್ಕೆ ತಗೋ ಹಾಕಿರ್ತಾರೆ, ನಿರ್ದೇಶನವನ್ನ ಕೊಟ್ರೆ ಅನ್ಯ ಆತ್ಮಗಳು ಸರಾಗವಾಗಿ ನಿಮ್ಮ ಅನುಮತಿ ಇಲ್ಲದೆ ನಿಮ್ಮ ಜಾಗದಲ್ಲಿ ಬೀಡು ಬಿಟ್ಟಿರ್ತವೆ. ಈ ವಿಷಯ ನಾನು ಯಾಕೆ ಹೇಳ್ದೆ ಅಂದ್ರೆ, ತಲೆ ತಲೆಮಾರಿನಿಂದ ತಾಂತ್ರಿಕ ಕಾರ್ಯಗಳು ಆ ಮನುಷ್ಯನ ಮೇಲೆ ಕುಟುಂಬದ ಮೇಲೆ ಜರುಗಿದಂತಹ ಪಕ್ಷದಲ್ಲಿ ನಿಮ್ಮ ಮನೆ, ನಿಮ್ಮ ದೇಹ, ನಿಮ್ಮ ಪ್ರಾಪರ್ಟಿ ಸಮಸ್ತವೂ ಕೂಡ ಅದನ್ನು ಶುದ್ಧೀಕರಣ ಮಾಡ್ಕೊಂಡಿಲ್ಲ ನಿಮ್ಮ ಕುಟುಂಬ ವರ್ಗದವರು, ಅದು ಮುಂದುವರ್ಕೊಂಡು ಬಂದ್ಬಿಟ್ಟಿದ್ದೆ. ಆಯಸ್ ನೂರು ವರ್ಷ ಆಯ್ತು, ಆ ಮನುಷ್ಯನ ನಲವತ್ತೈದು ಐವತ್ತು ಐವತ್ತೈದು ವರ್ಷಕ್ಕೆ ಕಳಿಸ್ಬಿಟ್ರು ತಂತು ಮಂತದ ಮೂಲಕ ನಲವತ್ತೈದು ಕಿತ್ಕೊಂಡು ಈ ರೀತಿಯಾಗಿ ಆಯ್ತು. ಆದ್ರೆ ಧಾರ್ಮಿಕ ಆಚರಣೆಗಳನ್ನ ಮಾಡದೆ ಅಥವಾ ಅನ್ಯ ಪರಿಹಾರಗಳನ್ನ ಮಾಡದೆ ಅದೇನಾಗಿದೆ, ತಾಂತ್ರಿಕ ಕಾರ್ಯ ಮುಂದುವರೆದಿದೆ ಅಂದಂತಹ ಪಕ್ಷದಲ್ಲಿ ದೇಹದಲ್ಲಿ, ಮನೆಯಲ್ಲಿ ಮತ್ತು ನಿಮ್ಮ ಜಮೀನು ಇತ್ಯಾದಿ ಪ್ರಾಪರ್ಟಿ ಏನಿರುತ್ತೆ, ದೊಡ್ಡ ಬಿಲ್ಡಿಂಗ್ಗಳಾಗಿರ್ಬೋದು, ನೀವು ಸಂಸ್ಥೆಗಳನ್ನೇ ಮಾಡ್ಕೊಂಡಿರ್ಬೋದು, ಏನು ಒಟ್ಟಾರೆ ಬಿಲ್ಡಿಂಗ್ ಅಂದ್ರೆ ಎಲ್ಲದನ್ನೂ ತಗೊಳ್ಳಿ, ನಿಮ್ಮ ಅಧಿಕಾರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ನಿಮ್ಮ ಹೆಸರಿನಲ್ಲಿ ಇರ್ತಕ್ಕಂಥದ್ದು, ಆ ಎಲ್ಲಾ ಪ್ರಾಪರ್ಟಿಯಾದ್ಯಂತ ಆತ್ಮದ ಹಾವಳಿ ಇರುತ್ತೆ. ತಲೆ ತಲೆಮಾರಿನಿಂದ ಬಂದಿದ್ರೆ, ಈ ಜನ್ಮದಲ್ಲಿ ಮಾಡಿದ್ರಲ್ಲ. ಅಂತಹ ಸಮಸ್ಯೆಯನ್ನ ಬೇರು ಸಹಿತ ಕಿತ್ತಾಕಲು ಸಾಧ್ಯವೇ? ಖಂಡಿತ ಸಾಧ್ಯ ಇದೆ, ಆಗಲ್ಲ ಎಂತಕ್ಕಂಥದ್ದಿಲ್ಲ. ಆದ್ರೆ ಹೇಗೆ, ನಾನು ಮೊದಲೇ ಹೇಳ್ದೆ, ನಾನು ಸ್ವಾರ್ಥ ಎಂತಕ್ಕಂಥದ್ದು ಬಂತು. ಈ ಸಂದರ್ಭದಲ್ಲಿ ನೀವು ಗಮನ ಹರಿಸಿ, ಯಾರೇ ಕುಟುಂಬದಲ್ಲಿ ಹುಟ್ಟಿದಂತಹ ಪಕ್ಷದಲ್ಲಿ ಬ್ರಹ್ಮನ ಅಂಶ ಅವಿವೇಕಿಗಳ್ಯಾರಿಲ್ಲ, ಆದ್ರೆ ಹುಟ್ಟಿರ್ತಾರೆ ನಿರ್ಲಕ್ಷ್ಯ ಕಾರಣ, ನಿರುತ್ಸಾಹದ ಕಾರಣ, ಉಪೇಕ್ಷೆಯಿಂದ, ಸೋಮಾರಿತನದಿಂದ ಈ ಹಾನಿಕಾರಕ ಅಂಶಗಳೇನಿದ್ದ ಈ ಅಂಶಗಳನ್ನ ಮೈಗೂಡಿಸ್ಕೊಂಡು ಇದ್ರಲ್ಲೆಲ್ಲ ಏನಿದೆ, ಏನ್ ಸತ್ಯ ಇದೆ, ಇದೆಲ್ಲ ನಂಬಕೋಬೇಡ, ಸುಮ್ಮನೆ ನಿಮ್ ಪಾಡಿ ನೀವು ಅಂತ. ಎಲ್ಲ ಜ್ಞಾ ಎಲ್ಲ ಬಲ್ಲವ ಜ್ಞಾನ ಬ್ರಹ್ಮಜ್ಞಾನಿ ಅಂತೆ. ಇದ್ರಲ್ಲೆಲ್ಲ ಇದೆಲ್ಲ ಸುಳ್ಳು, ಇವೆಲ್ಲ ಮೂಢನಂಬಿಕೆ, ಇವೆಲ್ಲ ಇದಕ್ಕೆಲ್ಲ ಹೋಗ್ಬಾರ್ದು, ಇವೆಲ್ಲ ಸುಮ್ಮನೆ ಸುಮ್ಮನೆ ಇವೆಲ್ಲ ಅನ್ಕೊಂಡು ಏನ್ ಮಾಡ್ತಾರೆ, ದೋಷ, ಸಮಸ್ಯೆ, ಹಾನಿ ಇದನ್ನ ನಿರ್ಲಕ್ಷ್ಯ ಏನ್ ಮಾಡ್ತಾರೆ, ಉಪೇಕ್ಷೆಯನ್ನು ಮಾಡ್ತಾರೆ, ತಿರಸ್ಕಾರವನ್ನು ಮಾಡ್ತಾರೆ, ತಾತ್ಸಾರವನ್ನು ಮಾಡ್ತಾರೆ. ಆ ಕಾರಣದಿಂದ ಏನಾಗುತ್ತೆ, ದೇಹದಲ್ಲಿ, ಮನೆಯಲ್ಲಿ ಮತ್ತು ಕುಟುಂಬ ವರ್ಗದಲ್ಲಿ ಅವುಗಳ ವ್ಯಾಪ್ತಿ ಎಂಬತಕ್ಕಂಥದ್ದನ್ನ ಹೆಚ್ಚು ಮಾಡ್ಲಿಕ್ಕೆ ಸಹಕಾರಿ ಆಗ್ತಾರೆ. ಹಾಗೇನ್ ಮಾಡ್ತಾರೆ, ನೂರು ವರ್ಷ ಆಯಸ್ಸಿದ್ದಂಥದ್ದು ನಲವತ್ತೈದು ವರ್ಷಕ್ಕೆ ಅಥವಾ ಐವತ್ತು ವರ್ಷಕ್ಕೆ, ಐವತ್ತೈದು ಅರವತ್ತು ವರ್ಷಕ್ಕೆ, ಅರವತ್ತೈದು ವರ್ಷಕ್ಕೆ ಸೀಮಿತವಾಗುತ್ತೆ. ಮಿಕ್ಕಿದ್ದ.